ರಜನಿ ಮನೇಲಿ ಏನು ಕೆಲಸ ಮಾಡ್ತಾ ಇರಲ್ಲ, ಎಲ್ಲ ಕೆಲಸನೂ ತನ್ನ ಸೊಸೆ ಭಾನುನೇ ಮಾಡ್ತಾ ಇರ್ತಾಳೆ. ಹಾಗಾಗಿ ಮಗನ ಮದುವೆ ಆದಮೇಲೆ ರಜನಿ ಏನೂ ಕೆಲಸ ಇಲ್ಲದೇನೆ ಫುಲ್ ಫ್ರೀಯಾಗಿ ಆಕ್ಟಿವ್ ಆಗಿರ್ತಾಳೆ. ಬೆಳಗ್ಗೆಯಿಂದ ಸಂಜೆವರೆಗೂ ಅಕ್ಕಪಕ್ಕ ಮನೆಗೆ ಹೋಗಿ ಹರಟೆ ಹೊಡೆಯೋದೇ ಇವಳು ಡೈಲಿ ರೊಟೀನ್ ಆಗಿರುತ್ತೆ. ಇದೇನೆ ಬಾನು, ನಿಮ್ಮ ಅತ್ತೆ ಎಲ್ಲೂ ಕಾಣ್ತಾನೆ ಇಲ್ಲ, ಎಲ್ಲ ಎಲ್ಲಿ ಹೋಗಿದ್ದಾರೆ? ಅಯ್ಯೋ ಸುಮ್ಮನೆ ಇರಮ್ಮ, ನಾನು ಬಂದ್ಮೇಲಂತೂ ಅವ್ರು ಒಂದು ಕೆಲಸನೂ ಮುಟ್ಟಲ್ಲ. ಮತ್ತೇನು ಮಾಡ್ತಾರೆ ಹೇಳು? ಮನೇಲೆ ಕೂತು ಕೂತು ಬೇಜಾರಾಗುತ್ತಲ್ಲ. ಊರಲ್ಲಿ ಎಲ್ಲರ ಮನೆಗೂ ಹೋಗ್ತಾರೆ, ಗಂಟೆಗಟ್ಟಲೆ ಅವ್ರ ಜೊತೆ ಮಾತಾಡ್ತಾರೆ, ಹರಟೆ ಹೊಡಿತಾರೆ, ಊಟದ ಟೈಮಿಗೆ ಕರೆಕ್ಟಾಗಿ ಮನೆಗೆ ಬರ್ತಾರೆ, ಊಟ ಮಾಡ್ಕೊಂಡು ಮತ್ತೆ ಹೋಗ್ತಾರೆ. ಮಲ್ಗೋದು ಒಂದೇ ನಮ್ಮ ಮನೇಲಿ ಅಷ್ಟೇ, ಮತ್ತೆಲ್ಲ ನರ್ಮನೇಲೇ ಇರೋದವರು. ಹೋಗ್ಲಿ ಅಂತ ನಾನು ಏನೂ ಹೇಳಲ್ಲ, ಪಾಪ ವಯಸ್ಸಾಗಿದೆ ಇನ್ನೇನು ಅಂತ. ಇವಾಗ ಊಟದ ಟೈಮ್ ಆಯ್ತಲ್ಲ, ನೋಡ್ ಬರ್ತಾರೆ. ಅಲ್ಲ ಕಣೆ ಬಾನು, ನೀನು ಏನು ಹೇಳಲ್ವೇನೆ? ಅಲ್ಲ, ಚಿಕ್ಕ ಪುಟ್ಟ ಕೆಲಸ ಎಲ್ಲ ಮಾಡಿಕೊಟ್ರೆ ನಿನಗೂ ಸಹಾಯ ಆಗುತ್ತಲ್ವೇನೆ? ಹೌದು, ಯಾಕೆ ಹೇಳು? ಲಾಸ್ಟ್ ಒಂದ್ಸರಿ ಅತ್ತೆ ಸೊಪ್ಪು ಪಲ್ಯ ಮಾಡನ್ರಿ, ಸ್ವಲ್ಪ ಕ್ಲೀನ್ ಮಾಡಿಕೊಡ್ರಿ ಅಂತ ಕೊಟ್ಟು ಹೋದ್ರೆ ಅದರಲ್ಲಿರೋ ಹುಳ ಪಳ ಎಲ್ಲ ಸೇರ್ಸಿ ಹೆಚ್ಚಿಟ್ಟಿದ್ರು. ಅದಕ್ಕೆ ನಾನೀಗ ಕಷ್ಟ ಆದರೂ ಪರವಾಗಿಲ್ಲ, ನಾನೇ ಎಲ್ಲ ಮಾಡ್ಕೋತೀನಿ, ಅವ್ರ ಹತ್ರ ಮಾತ್ರ ಹೇಳಲ್ಲ. ತಾಯಿ ಮಗಳು ಇಬ್ರು ರಜನಿ ಬಗ್ಗೆನೇ ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲೇ ರಜನಿ ಮನೆಗೆ ಬರ್ತಾಳೆ. ಓಹೋ ಬೀಗ್ರೆ, ಮೊನ್ನೆ ಅಷ್ಟೇ ಬಂದಿದ್ರಿ, ಇವತ್ ಮತ್ ಬಂದಿರಾ? ಅತ್ತೆ ಏನ್ ಹೀಗ್ ಮಾತಾಡ್ತಿದ್ದೀರಾ? ಮಗಳ ಮನೆಗೆ ಬರ್ದೆ ಇನ್ನೆಲ್ಲಿಗೆ ಹೋಗ್ತಾರ ಅವರು? ನೋಡಿ ನೋಡಿ ಬೀಗ್ರೆ, ನಿಮ್ಮ ಮಗಳು ಯಾವಾಗ್ಲೂ ಹೀಗೆ, ಯಾವಾಗ್ಲೂ ನನ್ನ ಹತ್ರನೇ ಜಗಳ ಮಾಡ್ತಾನೆ ಇರ್ತಾಳೆ. ಅಲ್ಲ, ನಾನು ಇವಳ ತರನೇ ಜಗಳ ಮಾಡ್ತಾ ಇದ್ರೆ 24 ಗಂಟೆನೂ ಇಷ್ಟೊತ್ತಿಗೆ ಮನೆ ಭಾಗ ಆಗಿರ್ತಿತ್ತು. ನಾನೇನೋ ಪಾಪ ಹೋಗ್ಲಿ ಅಂತ ಹೊಂದ್ಕೊಂಡು ಹೋಗ್ತಾ ಇದ್ದೀನಿ ಇವ್ರ ಜೊತೆಗೆ. ಸಾಕು ಸುಮ್ಮನೆ ಇರಿ ಅತ್ತೆ, ಬೆಳಗ್ಗೆ ಎದ್ದಲ್ಲಿಂದ ರಾತ್ರಿ ಮಲ್ಗೋವರೆಗೂ ಬೇರೆಯವ್ರ ಮನೇಲೇ ಇರ್ತೀರಾ, ಇನ್ಯಾವಾಗ ನಾನು ನಿಮ್ಮ ಹತ್ರ ಜಗಳ ಮಾಡ್ಲಿ? ನೀವು ನನ್ನ ಹತ್ರ ಮಾತಾಡೋದೇ ಅಪರೂಪ. ಭಾನು ಸಾಕು ಸುಮ್ಮನೆ ಇರಮ್ಮ, ದೊಡ್ಡೋರು ಚಿಕ್ಕೋರು ಅನ್ನೋದು ಬೇಡವಾ? ನಾನು ಇದನ್ನೇ ಹೇಳ್ಕೊಟ್ಟಿದ್ನ ನಿನಗೆ? ಹಾಗಲ್ಲ ಅಮ್ಮ. ಸರಿ ಭಾನು, ನಾನಿನ್ ಹೊರಡ್ತೀನಿ, ನೀವು ಹೋಗಿ ಊಟ ಮಾಡಿ ಅತ್ತೆ ಸೊಸೆ ಇಬ್ರು, ಟೈಮ್ ಆಯ್ತಲ್ಲ. ಅಮ್ಮ ನೀನು ಊಟ ಮಾಡ್ಕೊಂಡು ಹೋಗಮ್ಮ, ಟೈಮ್ ಆಗಿದೆಯಲ್ಲ ಹೇಗೂ, ಇಲ್ಲೇ ಊಟ ಮಾಡ್ಕೊಂಡು ಹೋಗು. ಬೇಡಮ್ಮ, ನಾನು ಮನೇಲಿ ಊಟ ಮಾಡ್ತೀನಿ. ಬೀಗ್ರೆ ನಾನಿನ್ ಹೊರಡ್ತೀನಿ ಆಯ್ತಾ? ಭಾನು ಎಷ್ಟೇ ಕರೆದ್ರೂ ಅವಳಮ್ಮ ಊಟನೂ ಮಾಡದೆ ಮಗಳ ಮನೆಯಿಂದ ಹೋಗ್ತಾಳೆ. ಇವಾಗ ಸಮಾಧಾನ ಆಯ್ತಾ ಅತ್ತೆ ನಿಮಗೆ? ಅಯ್ಯೋ ನಾನೇನೆ ಮಾಡ್ದೆ, ನಿನ್ನಮ್ಮಂಗೆ ನಾನು ಹೋಗಿ ಅಂತ ಹೇಳಿದ್ನೇನೆ, ತಳ್ಳಿದ್ನೇನೆ? ಸಾಕು ಸುಮ್ಮನೆ ಇರಿ ಅತ್ತೆ. ಇಷ್ಟು ದಿನ ನಾನು ಇಲ್ಲದೆ ಇರುವಾಗ ಊರು ಮನೆಯವ್ರ ಹತ್ರ ಎಲ್ಲ ಚಾಡಿ ಹೇಳ್ತಿದ್ರಿ, ಇವತ್ತು ನನ್ನ ಅಮ್ಮನ ಹತ್ರನೇ ಚಾಡಿ ಹೇಳ್ತಿದ್ದೀರಾ, ಅದು ನಾನು ಎದುರಿಗಿರುವಾಗ್ಲೇ.
ಅಲ್ಲ ಕಣೆ ಬಾನು, ನಾನೇನು ಸುಳ್ಳು ಹೇಳ್ತಿದ್ದೀನೇನೆ? ನೀನ್ ಮಾಡೋದನ್ನೇ ಹೇಳ್ತಿದ್ದೀನಿ. <laughs> ನೋಡು ನೋಡು ನೋಡು, ಇವಾಗ್ಲೂ ಎಷ್ಟು ಜಗಳ ಮಾಡ್ತಿದೀಯ ನೀನ್ ನನ್ನ ಹತ್ರ. ರಜನಿ ಮೊದಲೆಲ್ಲ ಅಕ್ಕಪಕ್ಕ ಮನೆಯವ್ರ ಹತ್ರ ಚಾಡಿ ಹೇಳ್ತಾ ಇದ್ಲು ಸೊಸೆ ಬಗ್ಗೆ. ಆದರೆ ಇವಾಗ ಮನೇಲಿ ಯಾರು ಬರ್ತಾರೋ ಅವರಿಗೆಲ್ಲ ಹೇಳೋಕೆ ಶುರು ಮಾಡಿರ್ತಾಳೆ. ಇದರಿಂದ ಬಾನುಗೆ ತುಂಬ ಕೋಪ ಬರ್ತಿರುತ್ತೆ. ಹೀಗಾಗಿ ಚಿಕ್ಕ ಪುಟ್ಟ ವಿಷಯಕ್ಕೂ ಅತ್ತೆ ಸೊಸೆ ಜಗಳ ಮಾಡಿಕೊಂಡು ರಜನಿ ಆ ವಿಷಯನೆಲ್ಲ ತಗೊಂಡು ಹೋಗಿ ಅಕ್ಕಪಕ್ಕ ಮನೆಯವರಿಗೆ ಹೇಳೋದು, ಇಲ್ಲ ಬಂದವರಿಗೆ ಹೇಳೋದು, ನನ್ನ ಸೊಸೆ ಹಾಗೆ, ನನ್ನ ಸೊಸೆ ಹೀಗೆ, ಹಿಂಗೆ ಮಾಡ್ತಾಳೆ, ಹಂಗೆ ಮಾಡ್ತಾಳೆ ಅಂತೆಲ್ಲ ಚಾಡಿ ಹೇಳ್ತಾ ಇರ್ತಾಳೆ. ಹೀಗೆ ಒಂದಿನ ರಜನಿ ಮಗಳು ಮನೆಗೆ ಬಂದಿರ್ತಾಳೆ. ತವ್ರ ಮನೆಗೆ ಮಗಳು ಬಂದಿದ್ದಾಳೆ ಅಂತ ಅಕ್ಕಪಕ್ಕ ಮನೆಯವರೆಲ್ಲ ಮಾತಾಡ್ಸಕ್ಕೆ ಅಂತ ಬಂದಿರ್ತಾರೆ. ಲೇ ಬಾನು, ಇವರೆಲ್ಲ ಬಂದು ಎಷ್ಟು ಹೊತ್ತಾಯ್ತೆ? ಕಾಫಿ ತಗೊಂಡ್ ಬಾರೆ ಬೇಗ, ಏನು ಮಾಡ್ತಿದ್ಯಾ? ನೋಡು, ಹಿಂಗೆ ಏನು ನೆಟ್ಟು ಕೆಲಸ ಮಾಡಲ್ಲ. ಒಂದ್ ಕೆಲಸ ಮಾಡಕ್ ಗಂಟೆ ಬೇಕು ಅವಳಿಗೆ. ಅದೆಲ್ಲ ಇವಾಗ ಕೇಳಿದ್ರೆ ಸಾಕು, ಜಗಳಕ್ಕೆ ಬರ್ತಾಳೆ ನನ್ನ ಮೇಲೆ. ಅಮ್ಮ ಹೋಗ್ಲಿ ಬಿಡಮ್ಮ, ಯಾಕೆ ಹಿಂಗ್ ಕಿರಿಕಿರಿ ಮಾಡ್ತೀಯ? ಪಾಪ ಅದ್ಕೆ. ಏ ಸುಮ್ಮನೆ ಇರು, ನಿನ್ಗವೆಲ್ಲ ಗೊತ್ತಾಗಲ್ಲ. ನೀನು ಅತ್ಗೆ ಅಂತೀಯ, ಆದ್ರೆ ನಿನ್ನ ಅತ್ಗೆಗೆ ಅವೆಲ್ಲ ಇಲ್ಲ, ಅವೆಲ್ಲ ಏನೂ ಇಲ್ಲ. ಅವಳು ಬುಡ ಒಂದೇ ನೋಡ್ಕೊಳ್ಳೋದವಳು. ಅಲ್ಲ ಕಣೆ, ಅತ್ತೆ ಅನ್ನೋ ಗೌರವ ಬೇಡವೇನೆ ಅವಳಿಗೆ? ಅಲ್ಲ, ನನ್ನ ಹತ್ರನೇ ಜಗಳ ಮಾಡ್ತಾಳೆ ನೋಡು. ಇವಾಗ ಇಷ್ಟೊತ್ತಾಯ್ತಲ್ಲ ನಾನು ಹೇಳಿ, ಅವಳು ಇನ್ನೂ ಕಾಫಿ ತಂದಿಲ್ಲ. ಅಮ್ಮ, ಕಾಫಿ ಮಾಡ್ಕೊಂಡು ಬರೋದ್ ಬೇಡವೇನಮ್ಮ? ನೀನ್ ಬರೀ ಅದಕ್ಕೆ ತಪ್ಪನೇ ಹುಡುಕ್ತೀಯ, ಅದನ್ನೇ ಹೇಳ್ತೀಯ. ಸುಮ್ಮನೆ ಇರಮ್ಮ ಸಾಕು. ರಜನಿ ಬಂದವ್ರ ಹತ್ರ ತನ್ನ ಸೊಸೆ ಬಗ್ಗೆ ಚಾಡಿ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ರಜನಿ ಕಾಫಿ ತಗೊಂಡ್ಬರ್ತಾಳೆ. ನಿಮ್ಮ ಅಮ್ಮಂಗೆ ಇನ್ನೊಂದ್ಸರಿ ಹೇಳು ಕವಿತಾ, ನಾನು ಏನು ಮಾಡಿದ್ರೂ ತಪ್ಪು ಅಂತಾರೆ, ನಾನು ಮಾಡಿದ್ರಲ್ಲೆಲ್ಲ ತಪ್ಪು ಹುಡುಕ್ತಾರೆ ನೋಡು. ನೋಡು, ಇವಳಿಗೊಂದು ಕಾಫಿನೂ ಮಾಡಕ್ ಬರಲ್ಲ, ಕಾಫಿಲಿ ಹಾಲೇ ಇಲ್ಲ, ಅದು ಏನಂತ ಕಾಫಿ ಮಾಡ್ಕೊಂಡ್ ಬಂದಿದ್ದಾಳೆ? ಅಪರೂಪಕ್ಕೆ ಬಂದಿದ್ದಾಳಪ್ಪ ಮನೆಗೆ. ಯಾರು ಎಷ್ಟೇ ಹೇಳಿದ್ರು ರಜನಿ ಮಾತ್ರ ತನ್ನ ಸೊಸೆ ಬಗ್ಗೆ ಏನಾದರೂ ಹೇಳ್ತಾನೆ ಇರ್ತಾಳೆ. ಇವಾಗಂತೂ ಬಾನು ಎದುರಿಗಿದ್ರೇನೆ ಅವಳೆದುರಿಗೆ ಹೇಳ್ತಾ ಇರ್ತಾಳೆ. ಬಾನು ಬಗ್ಗೆ ಬಾನು ಎದುರಿಗೆ ನೆಗೆಟಿವ್ ಆಗಿ ಮಾತಾಡ್ತಾ ಇದ್ದಿದ್ರಿಂದ ಬಾನು ತುಂಬ ಬೇಜಾರು ಮಾಡ್ಕೊಳ್ತಿರ್ತಾಳೆ. ಛೇ, ಈ ಅಮ್ಮಂಗೆ ಏನಾಗಿದೆ? ಪಾಪ ಅದಕ್ಕೆ ಅಷ್ಟೆಲ್ಲ ಮಾಡ್ಕೊಡ್ತಾರೆ, ಅಮ್ಮನ ಎಷ್ಟು ಚೆನ್ನಾಗಿ ನೋಡ್ಕೋತಾರೆ, ಆದರೂ ಅಮ್ಮ ಯಾಕೆ ಬಂದವ್ರು ಹೋದವ್ರ ಹತ್ರ ಎಲ್ಲ ಚಾಡಿ ಹೇಳ್ತಾಳೆ? ಇವಳಿಗೆ ಏನಾಗಿದೆ? ಹೇಗೆ ಸರಿ ಮಾಡೋದಪ್ಪ? ದಿನ ಕಳೆದಂಗೂ ಅತ್ತೆ ತನ್ನ ಬಗ್ಗೆ ಬ್ಯಾಡ್ ಒಪಿನಿಯನ್ ಎಲ್ರಿಗೂ ಹಬ್ಬಿಸ್ತಾ ಇರೋದನ್ನ ನೋಡಿ ಬಾನು ತುಂಬ ಬೇಜಾರು ಮಾಡ್ಕೋತಾಳೆ. ಬೇಜಾರು ಮಾಡಿಕೊಂಡು ರೂಮಲ್ಲಿ ಹೋಗಿ ಕೂತಿರ್ತಾಳೆ. ಅಲ್ಲಿಗೆ ಅವಳ ಗಂಡ ಸುರೇಶ್ ಬರ್ತಾನೆ.
ರೀ, ನಿಮ್ಮಮ್ಮ ದಿನ ದಿನ ಕಳ್ದಂಗು ಅವ್ರು ನನ್ನ ಬಗ್ಗೆ ಬರೀ ಚಾಡಿ ಹೇಳ್ತಿದಾರ್ರಿ. ಅದು ಇವಾಗಿವಾಗಂತೂ ನಾನು ಎದುರಿಗೆ ಇದ್ರೂ ತಲೆ ಕೆಡ್ಸ್ಕೊಳ್ದೆ ನನ್ನ ಬಗ್ಗೆನೇ ಮಾತಾಡ್ತಾರೆ. ನಂಗೆ ತುಂಬ ಬೇಜಾರಾಗ್ತಿದೆ ರೀ. ನೀವಾದರೂ ನಿಮ್ಮ ಅಮ್ಮಂಗೆ ಹೇಳ್ರಿ.
ನೋಡು ಬಾನು, ನೀವಿಬ್ರು ಅತ್ತೆ ಸೊಸೆ ಏನಾದರೂ ಮಾಡ್ಕೊಳ್ಳಿ, ಅದ್ರ ಮಧ್ಯ ನನ್ನ ಎಳಿಬೇಡ ನೀನು. ನಾನು ಹೋಗಿ ಅವ್ರ ಹತ್ರ ಮಾತಾಡಿದ್ರೆ ಆಗಲ್ಲ ಕಣೆ, ಅವ್ರೇನು ಅನ್ಕೊಳ್ಳಲ್ಲ ಹೇಳು ನನ್ನ ಬಗ್ಗೆ.
ಅದಲ್ಲ ರೀ, ನಾನು ಹೇಳೋದು ಸ್ವಲ್ಪ ಕೇಳಿಸ್ಕೊಳ್ರಿ. ಭಾನು ಎಷ್ಟೇ ಕರೆದ್ರೂ ಸುರೇಶ್ ಹೆಂಡತಿ ಮಾತನ್ನ ಕೇಳಿಸ್ಕೊಳ್ದೆ ಅಲ್ಲಿಂದ ಹೋಗ್ತಾನೆ. ಇದರಿಂದ ಭಾನು ತುಂಬ ಬೇಜಾರು ಮಾಡ್ಕೋತಾಳೆ. ಛೇ, ನಾನು ಅತ್ತೆನ ಎಷ್ಟು ಚೆನ್ನಾಗಿ ನೋಡ್ಕೋತೀನಿ. ಮದುವೆ ಆಗಿ ಬಂದಾಗಿಂದನೂ ಒಂದು ಕೆಲಸನೂ ಮಾಡ್ಸಿಲ್ಲ. ಅವ್ರಿಗೆ ಇಷ್ಟ ಬಂದಾಗಿರ್ಲಿ ಅಂತ, ಆರಾಮಾಗಿರ್ಲಿ ಅಂತ ಸಪೋರ್ಟ್ ಮಾಡ್ತೀನಿ. ಆದರೆ ಅತ್ತೆಗೆ ನನ್ನ ಕಂಡ್ರೇನೆ ಆಗಲ್ಲ. ಅದಕ್ಕೆ ನಾನು ಏನೇ ಮಾಡಿದ್ರು ಅದರಲ್ಲೊಂದು ತಪ್ಪು ಹುಡುಕ್ತಾರೆ. ಛೇ, ಇಷ್ಟು ವರ್ಷ ಆದರೂ ಅತ್ತೆಗೆ ನಾನು ಇಷ್ಟನೇ ಆಗಿಲ್ಲ. ಭಾನು ಬೇಜಾರು ಮಾಡಿಕೊಂಡು ರೂಮಲ್ಲಿ ಕುತ್ಕೊಂಡು ಅಳ್ತಾ ಇದನ್ನೆಲ್ಲ ಮಾತಾಡ್ತಾ ಇರ್ತಾಳೆ. ಅವಳು ಒಬ್ಳೊಬ್ಳೆ ಮಾತಾಡ್ತಾ ಇರೋದನ್ನ ನಾದ್ನಿ ಕವಿತಾ ಬಂದು ಕೇಳಿಸ್ಕೊಳ್ತಾಳೆ. ಅದಕ್ಕೆ ಯಾಕೆ ಅಳ್ತಾ ಇದ್ದೀರಾ? ಯಾಕೆ ಅದಕ್ಕೆ ಬೇಜಾರು ಮಾಡ್ಕೋತೀರಾ ನೀವು? ನೀವೇನು ಅಂತ ನಮ್ಗೆಲ್ರಿಗೂ ಗೊತ್ತು. ಆದರೆ ಏನು ಮಾಡಲಿ ಹೇಳು ಕವಿತಾ, ನನ್ನ ಅತ್ತೆ ಮತ್ತೆ ನನ್ನ ಗಂಡಂಗೆ ನಾನೇನು ಅಂತ ಇನ್ನೂ ಗೊತ್ತಾಗಿಲ್ಲ. ಇವಾಗೇನು, ನಿಮ್ಮ ಅತ್ತೆ ನಿಮ್ಮ ಜೊತೆ ಚೆನ್ನಾಗಿರ್ಬೇಕು, ಮಾತಾಡ್ಕೊಂಡು ಖುಷಿ ಖುಷಿಯಾಗಿರ್ಬೇಕು ತಾನೇ? ನಾನು ಸರಿ ಮಾಡ್ತೀನಿ, ಮೊದಲು ಅಳೋದು ನಿಲ್ಲಿಸಿ ನೀವು ಫಸ್ಟು. ಏನು, ನೀನು ಸರಿ ಮಾಡ್ತೀಯ ಕವಿತಾ? ಇಷ್ಟು ದಿನನೇ ಸರಿ ಆಗದಿರೋ ಅತ್ತೆ ಇವಾಗ ನೀನು ಹೇಗೆ ಸರಿ ಮಾಡ್ತೀಯ ಕವಿತಾ? ಹೌದು ಅದಕ್ಕೆ ನಾನೇ ಸರಿ ಮಾಡ್ತೀನಿ. ನಾನು ಹೇಳ್ದಂಗೆ ಕೇಳಿ. ಏನು ಗೊತ್ತಾ, ನೀವು ಮತ್ತು ಅಮ್ಮ ನಮ್ಮ ಮನೆಗೆ ಸ್ವಲ್ಪ ದಿನ ಬನ್ನಿ. ಸ್ವಲ್ಪ ದಿನ ನೀವು ಅಲ್ಲೇ ಇರೋರಂತೆ, ಆಮೇಲೆ ನಾನೆಲ್ಲ ನೋಡ್ಕೋತೀನಿ. ಕವಿತಾ ಏನೋ ಪ್ಲ್ಯಾನ್ ಮಾಡಿಕೊಂಡು ಭಾನು ಹತ್ರ ಹೇಳ್ತಾಳೆ. ಹೀಗೆ ಸ್ವಲ್ಪ ದಿನ ಕಳೀತಾರೆ. ಭಾನು ಸ್ವಲ್ಪ ದಿನ ಬಿಟ್ಟು ಕವಿತಾ ಹೇಳ್ದಾಗೆ ಅತ್ತೆ ಸೊಸೆ ಇಬ್ಬರು ಕವಿತನ ಮನೆಗೆ ಹೋಗ್ತಾರೆ. ಮಗಳ ಮನೇಲಿ ರಜನಿ ಆರಾಮಾಗಿ ಸ್ವಲ್ಪ ದಿನ ಕಳೀತಾಳೆ. ಒಂದಿನ ಬೆಳಗ್ಗೆ ಎಲ್ಲರೂ ತಿಂಡಿ ತಿನ್ನಕ್ಕಂತ ಕೂತಿರ್ತಾರೆ. ಲೇ ಕವಿತಾ, ಒಂದು ತಿಂಡಿ ಮಾಡ್ಕೊಂಡ್ ಬರಕ್ ಎಷ್ಟೊತ್ತಾಗುತ್ತೆ? ಅಲ್ಲ, ನಾವೆಲ್ಲ ಬಂದು ಕುತ್ಕೊಂಡೆ ಒಂದು ಗಂಟೆ ಆಗ್ತಾ ಬಂತು. ನೋಡಿ ಬೀಗ್ರೆ, ನಾವೆಲ್ಲ ಬಂದು ಕುತ್ಕೊಂಡು ಎಷ್ಟೊತ್ತಾಯ್ತು, ಆದ್ರೂ ಇನ್ನೂ ಬಂದಿಲ್ಲ. ಇನ್ನು ಎಷ್ಟೊತ್ತಿಗೆ ಹಾಗಾದ್ರೆ ತಿಂಡಿ ಮಾಡೋದು? ಪಾಪ ನನ್ನ ಮಗ ಇವಳಿಂದ ತಿಂಡಿನೂ ತಿಂದೆ ಹಂಗೆ ಹೋಗ್ತಾನೆ. ಡೈಲಿ ಹೇಳ್ತೀನಿ ನಾನು, ಅವ್ನು ಹಂಗೆ ಹೋಗ್ತಾನೆ ಕೆಲ್ಸಕ್ಕೆ, ಬೇಗ ಏಳೆ, ಬೇಗ ತಿಂಡಿ ಮಾಡೆ ಅಂತ. ಆದ್ರೂ ದಿನಾನೂ ಹಿಂಗೆ ಮಾಡೋದು ನಿಮ್ಮ ಮಗಳು. ಅಯ್ಯೋ ಪರವಾಗಿಲ್ಲ ಬೀಗ್ರೆ, ಏನ್ ಲೇಟ್ ಆಗಿಲ್ಲ ಬಿಡಿ. ಪಾಪ ಒಬ್ಳೆ ಮಾಡ್ಬೇಕಲ್ಲ, ನಿಧಾನ ಮಾಡ್ಕೊಂಬರ್ಲಿ ಬಿಡಿ.
ಅದೇನು ಅಂತ ತಿಂಡಿ ಮಾಡಿದೀಯೇ? ಉಪ್ಪಿಲ್ಲ, ಖಾರ ಇಲ್ಲ, ಏನೂ ಇಲ್ಲ. ಅಲ್ಲ ಬೀಗ್ರೆ, ನಿಮ್ಮ ಮಗಳು ಒಂದಿನನೂ ಚೆನ್ನಾಗಿ ಅಡುಗೆ ಮಾಡಲ್ಲ ನೋಡಿ. ಯಾವಾಗ್ಲೂ ಹೀಗೆ ಏನಾದ್ರೂ ಒಂದು ಕಡಿಮೆ ಇರುತ್ತೆ. ಪಾಪ ನನ್ನ ಮಗ ಅದಕ್ಕೆ ಬಾಕ್ಸ್ನು ತಗೊಂಡೋಗಲ್ಲ. ಅವನ ಕೊಲೀಗ್ಸ್ ಯಾರು ಊಟ ಚೂರು ಕೊಡು ಅಂತ ಇಸ್ಕೊಂಡ್ಬಿಡ್ತಾರೆ. ಆಮೇಲೆ ನನ್ನ ಮರ್ಯಾದೆ ಹೋಗುತ್ತೆ. ಅಯ್ಯೋ ನಿಮ್ಮ ಮನೇಲಿ ಈ ಥರ ಅಡುಗೆ ಮಾಡ್ತಾರೇನೋ ಅಂತ ಹಡೆ ಮಾಡ್ಬಿಡ್ತಾರೆ, ಗೇಲಿ ಮಾಡ್ತಾರೆ ಅಂತ ಪಾಪ ನನ್ನ ಮಗ ತಿಂಡಿನೇ ತಗೊಂಡೋಗಲ್ಲ. ಅಯ್ಯೋ, ಎಲ್ಲಾನು ಚೆನ್ನಾಗೇ ಇದೆ, ಆದರೂ ಈ ಹೆಂಗಸು ಪಾಪ ನನ್ನ ಮಗಳಿಗೆ ಹೆಂಗೆಲ್ಲ ಹೇಳ್ತಾ ಇದ್ದಾರೆ. ಅದು ನನ್ನ ಎದುರಿಗೆ ಇಷ್ಟೆಲ್ಲ ಹೇಳ್ತಿದ್ದಾರೆ, ಇನ್ನು ಬೇರೆಯವ್ರ ಹತ್ರ ಅದು ಎಷ್ಟು ಚಾಡಿ ಹೇಳಿದಾರೋ ಏನೋ ನನ್ನ ಮಗಳ ಬಗ್ಗೆ. ಪಾಪ ನನ್ನ ಮಗಳು. ಎಲ್ಲ ಕರೆಕ್ಟ್ ಇದೆಯಲ್ಲ ಬೀಗ್ರೆ, ತಿಂಡಿ ಚೆನ್ನಾಗೇ ಇದೆ, ಅವಳು ಚೆನ್ನಾಗೇ ಮಾಡಿದಾಳೆ. ಅಯ್ಯೋ, ನೀವೆಲ್ಲಿ ಬಿಟ್ಕೊಡ್ತೀರಾ ನಿಮ್ಮ ಮಗಳನ್ನ? ನನ್ಗಂತೂ ನಿಮ್ಮ ಮಗಳು ಕೆಲಸನೇ ಇಡ್ಸಲ್ಲಪ್ಪ. ಅಲ್ಲ ಕಣೆ ಕವಿತಾ, ಇಷ್ಟು ಚೆನ್ನಾಗಿದ್ರು ನಿನ್ನ ಅತ್ತೆಗೇನೆ ಆಗಿರೋದು? ಅಲ್ಲ, ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ಎದ್ದೋದ್ರಲ್ಲ, ಅಲ್ಲ ಇನ್ ಹೆಂಗ್ ಮಾಡ್ತಾರೆ ಅವ್ರು? ಹಾಗೆ ಹೇಗ್ ಮಾಡಿದ್ರು ಆಗಲ್ಲ ಬಿಡಮ್ಮ, ನೀನ್ ತಿನ್ನು. ಹೀಗೆ ಕವಿತಾ ಅತ್ತೆ ದಿನ ಕಳೆದಂಗೂ ಸೊಸೆ ಬಗ್ಗೆ ದೂರ ಹೇಳೋದು ಜಾಸ್ತಿನೇ ಆಗುತ್ತೆ. ಹೀಗೆ ಒಂದಿನ ಕವಿತನತ್ತೆ ತಂಗಿ ಬಂದಿರ್ತಾಳೆ. ಅವಳ ಹತ್ರ ಕವಿತನ ಬಗ್ಗೆ ಅತ್ತೆ ಎಲ್ಲ ವರದಿನೂ ಒಪ್ಪಿಸ್ತಾ ಇರ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂತಿದ್ದ ರಜನಿಗೆ ತುಂಬ ಸಿಟ್ಟು ಬರುತ್ತೆ. ಬೀಗ್ರೆ, ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ, ನನ್ನ ಮಗಳ ಬಗ್ಗೆ ಬಂದವ್ರ ಹತ್ರ ಎಲ್ಲ ದೂರ ಹೇಳ್ತಿದ್ದೀರಾ ನೀವು. ಅಷ್ಟಕ್ಕೂ ಅಂಥದ್ದು ನನ್ನ ಮಗಳು ಏನ್ ಮಾಡಿದಾಳೆ ನಿಮ್ಗೆ? ಅವಳು ಏನ್ ಮಾಡಿದ್ರು ತಪ್ಪು ಅಂತೀರಾ? ನಾನ್ ನೋಡ್ದಂಗೆ ನನ್ನ ಮಗಳು ನಿಮ್ಮನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಿದ್ದಾಳೆ. ಇನ್ನೇನ್ ನಿಮಗೆ ಸಮಸ್ಯೆ? ಯಾಕೆ ಹೀಗೆ ಮಾಡ್ತಿದ್ದೀರಾ? ಅಮ್ಮ, ಅತ್ತೆ ನನಗೆ ಹೀಗೆ ಮಾಡ್ತಿದ್ದಾರೆ ಅಂತ ನೋಡ್ಬಿಟ್ಟು ಹೊಟ್ಟೆ ಉರ್ಕೊಳ್ತಿದ್ಯಲ್ಲಮ್ಮ. ಅತ್ತಿಗೆಗೆ ಅವ್ರು ಬಂದಾಗಿಂದನೂ ನೀನು ಹೀಗೆ ಮಾಡ್ತಿದ್ಯಾ? ಪಾಪ ಅವರಮ್ಮ ಹೇಗೆ ಹೊಟ್ಟೆ ಉರ್ಕೊಂಡಿರಲ್ಲ, ಅವ್ರಿಗೆ ಎಷ್ಟು ಬೇಜಾರಾಗಿರಲ್ಲ ಅಮ್ಮ. ಹೌದು ಬೀಗ್ರೆ, ನೀವು ಬಾನುಗ್ ಹೀಗೆ ಮಾಡ್ತೀರಾ. ಪಾಪ ಅವಳು ನಿಮ್ಮನ್ನ ಅಮ್ಮನ ಥರನೇ ನೋಡ್ಕೊಳ್ತಿದ್ದಾಳೆ. ಆದ್ರೆ ನೀವು ಏನ್ ಮಾಡಿದ್ರೂ ತಪ್ಪು ಅಂತೀರಾ, ಏನೇ ಆದ್ರೂ ಬೇರೆಯವ್ರ ಹತ್ರ ಹೋಗಿ ಹೇಳ್ತೀರಾ. ಪಾಪ ಅವಳಿಗೂ ಬೇಜಾರಾಗುತ್ತೆ ಅಲ್ವಾ ಬೀಗ್ರೆ? ಹೌದಮ್ಮ, ನನ್ನ ಅತ್ತೆ ನನ್ನನ್ನು ತುಂಬ ಚೆನ್ನಾಗೇ ನೋಡ್ಕೊಳ್ತಾರೆ. ನಿನಗೆ ಅರ್ಥ ಆಗಲಿ ಅಂತ ಹೀಗೆಲ್ಲ ಮಾಡಿದಷ್ಟೇ, ಅದನ್ನ ಬಿಟ್ಟರೆ ಬೇರೇನೂ ಇಲ್ಲ ಅಮ್ಮ. ಅದಕ್ಕೆ ತುಂಬ ಒಳ್ಳೆಯವರು, ನೀನು ಅರ್ಥ ಮಾಡ್ಕೊಳ್ಬೇಕಷ್ಟೇ. ಹೌದಮ್ಮ ಕವಿತಾ, ನೀನು ಹೇಳಿದ ನಿಜ. ಪಾಪ ಬಾನು ಬಗ್ಗೆ ನಾನು ಹೇಳಿದಾಗ ಅವಳು ಅವಳಮ್ಮ ಅದೆಷ್ಟು ಬೇಜಾರು ಮಾಡ್ಕೊಂಡಿದ್ರು. ನನಗೆ ಕ್ಷಮಿಸ್ಬಿಡು ಬಾನು, ನನಗಿವಾಗ ಗೊತ್ತಾಗ್ತಿದೆ ಎಷ್ಟು ಬೇಜಾರಾಗುತ್ತೆ ಅಂತ. ಕೊನೆಗೂ ರಜನಿಗೆ ತಾನು ಮಾಡಿದ ತಪ್ಪು ಅನ್ನೋದು ಅರ್ಥ ಆಗುತ್ತೆ. ಇನ್ಮುಂದೆ ಸೊಸೆ ಜೊತೆ ತುಂಬ ಚೆನ್ನಾಗಿರ್ತಾಳೆ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.